24 hours your time.
ಸ್ನೇಹಿತರೆ, ಇವ್ರು ಹೇಳ್ತಾ ಇರೋದು ನಿಮಗೆ 24 ಗಂಟೆ ಇದೆ.
You doing job, mobile, videos watching, all time given.
ಆ 24 ಗಂಟೆಯಲ್ಲಿ ಕೆಲಸ, ಮೊಬೈಲ್, ಟಿವಿ ಇವೆಲ್ಲವನ್ನು ಬಿಟ್ಟು ಬರೀ 10 ನಿಮಿಷದ ಕಾಲ ದೇವರನ್ನು ಧ್ಯಾನಿಸಿ.
I'm telling only 10 minutes. You pray to God. Leaving you all thinking.
ಬರೀ 10 ನಿಮಿಷ ಮಾತ್ರ.
Only sit God and close your eyes.
ನಿಮ್ಮ ಎಲ್ಲ ಚಿಂತನೆಯನ್ನ ಬಿಟ್ಟು ಬಿಡಿ. ಬರೀ 10 ನಿಮಿಷದ ಕಾಲ ದೇವರನ್ನು ಧ್ಯಾನಿಸಿ.
Only see God. No mantra. You see only God. Close your eyes, but you seeing God.
ಯಾವುದೇ ಮಂತ್ರ ಬೇಕಾಗಿಲ್ಲ, ಶ್ಲೋಕವೂ ಬೇಕಾಗಿಲ್ಲ. ಕೆಲಸ, ಮನೆ, ಹೆಂಡತಿ, ಮಕ್ಕಳು ಎಲ್ಲವನ್ನ ಚಿಂತನೆಯಿಂದ ತೆಗೆದುಹಾಕಿ ಬರೀ 10 ನಿಮಿಷದ ಕಾಲ ಕಣ್ಣನ್ನು ಮುಚ್ಚಿ ದೇವರನ್ನು ಧ್ಯಾನಿಸಿ, ದೇವರನ್ನು ನೋಡಿ.
Leave it. Any work, wife, kids, all leave it, leave it. Job. Only 10 minutes. Not 1 hour. You do 10 minutes. You realize that what 1 hour.
ಅದುವೇ ನಿಜವಾದ ಪವಾಡ. ಆ ದೇವರನ್ನು ಕಾಣಿಸುತ್ತಾನೆ.
You do 10 minutes. You realize that what God. God means what miracle.